ಏಟ್ ಅಡ್ಮಿಷನ್ ಆಗಬೇಕು.
ಹಾಂ, ಅಷ್ಟೇನಾ? ಓಕೆ. ಏನು ಶಂಕರಣ್ಣ, ಏನು ನಮ್ಮ ನಮ್ಮ ಅಧ್ಯಕ್ಷ ಬಿಟ್ಟಿಲ್ಲ ನಂಗೆ ಹತ್ತಿರ ಇಟ್ಕೊಂಡ್ಬಿಟ್ಟಿದ್ಯಾ?
ನಮ್ಮ ಕೋದಂಡಪ್ಪ ಅಂತ ಸೀನಿಯರ್ ಮಾಸ್ಟರ್.
ದೂರಪಡ ನಮಸ್ಕಾರ.
ಹೌದಾ?
ಪ್ರಜ್ಞಾವಂತ ಶಿಕ್ಷಕರು ಬಂದ್ಬಿಡ್ತಾರಲ್ಲ ನಾಳೆ.
ಅಂದ್ರೆ ಈಗ ನಿಮ್ಮ ಪೀರಿಯಡ್ನಲ್ಲಿ ಇದನ್ನ
ಬಂದ ಸರ್
ಒನ್ ಇಯರ್
ಹೌದಾ? ಮನೇಲಿ ನಿಮ್ಗೆ
ಪೋ ವಸನ ವಸನ ಪೋ.
ಅವನಾ
ಸರ್, ನಮ್ಮ ರಘು ಸರ್, ನಮ್ಮ ರಘು ಸರ್ ನಮಗೆ ನಾವು ಕ್ಯಾಮ್ರಾ
ನಿಮ್ಮ ಕ್ಲಾಸ್ಮೇಟಾ? ಕಿತ್ತಾಕೊಳ್ಳೋದು ಸರಿ, ಯಾಕೆ ಕಿತ್ತಾಕೊಳ್ಳೋದು?
ಸರ್.
ಇವಾಗ ಯಾರು ಪ್ರೆಸಿಡೆಂಟ್? ಸೂರ್ಯನ ಪ್ರೆಸಿಡೆಂಟ್.
ಬಿಟ್ಟು ವೈ ಎನ್ ನಾರಾಯಣಸ್ವಾಮಿ ಓಟ್ ಕೇಳಕ್ಕೆ ಬಂದಿದ್ದೀನಿ ಶಾಸಕರಾಗಿ. ದಯವಿಟ್ಟು, ಯಾಕೆಂತಂದ್ರೆ ತಮಗೆ ಗೊತ್ತಿದ್ದಂಗೆ ನಾನೊಬ್ಬ ಶಾಸಕನಾಗಿದ್ದೀನಿ. ನನಗೆ ನಿಮ್ಮ ಕ್ಷೇತ್ರದಿಂದ ಒಬ್ಬ ಎಮ್ ಎಲ್ ಸಿ ಬಂದರೆ ನನಗೆ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಪಕ್ಷದ ಕಡೆಯಿಂದ ನಾನು ಕಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ತಾವೆಲ್ಲ ವೈ ಎನ್ ನಾರಾಯಣಸ್ವಾಮಿ ವೋಟ್ ಮಾಡ್ಬೇಕಂತ ಒಬ್ಬ ಶಾಸಕರಾಗಿ ಕೇಳಕ್ಕೆ ಬಂದಿದ್ದೀನಿ. ನಾನೇ ನೇರವಾಗಿ ನಿಮ್ಮನ್ನ ಕೇಳಕ್ಕೆ ಬಂದಿದ್ದೀನಿ. ಅವರು ಇವರು ಅನ್ನೋಕ್ಕಿಂತ ನಾನೇ ವೋಟ್ ಕೇಳಕ್ಕೆ ಬಂದಿದ್ದೀನಿ. ದಯವಿಟ್ಟು ವೈ ಎನ್ ನಾರಾಯಣಸ್ವಾಮಿ ವೋಟ್ ಕೊಡಿ. ಒಂದು, ಅವ್ರು ಈಗಾಗಲೇ ಮೂರು ಸಲ ಶಾಸಕರಾಗಿದ್ದಾರೆ, ಅವರ ಅನುಭವ ಇದೆ. ಒಂದು ಒಂದು ಕೋಲಾರ ಜಿಲ್ಲೆದವರು, ನಮ್ಮ ಜಿಲ್ಲೆದವರೇ, ನಮ್ಗೆ ಏನು ಕಷ್ಟ ಸುಖಕ್ಕೂ ಇಲ್ಲಿ ಸ್ಪಂದಿಸ್ತಾ ಇರ್ತಾರೆ. ಸೊ ಅದರಿಂದ ತಾವು ಒಂದು ವೈ ಎನ್ ನಾರಾಯಣಸ್ವಾಮಿ ವೋಟ್ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಹೌದಾ? ನೀವು ಭರವಸೆ ಕೊಟ್ಟರೆ ಮುಂದಕ್ಕೆ ಹೋಗ್ತೀವಿ.
ಕ್ರಿಯೆಯನ್ನು ನೋಡಿದ್ದೀವಿ.
ಹ್ಞೂ
ಅವರು ಮುಂದಕ್ಕೆ ಕೂಡ ಅದೇ ರೀತಿ ಮಾಡ್ತಾರೆ ಅಂತ ಭರವಸೆ ನಮಗಿದೆ. ಅದರಿಂದ ನಿಮ್ಮ ಉದ್ದೇಶಗಳೇನಿದೆಯೋ ಅದನ್ನು ನಾವು ನೆರವೇರಿಸ್ತೀವಿ ಅಂತ ನಾವು ಮಾತು ಕೊಡ್ತಾ ಇದ್ದೀವಿ.
ಖಂಡಿತ ಮುಂದಿನ ದಿವಸದಲ್ಲಿ ನಮಗೆ ಒಳ್ಳೇದಾಗುತ್ತೆ.
ಸರ್, ಖಂಡಿತ ಸರ್, ನಮಗೆ ತುಂಬ ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ದಾರೆ.
ಯಾವುದೇ ಹಾಂ ಸಂಪರ್ಕ ಇಟ್ಕೊಂಡಿದ್ದಾರೆ, ಬಂದು ಹೋಗಿದ್ದಾರೆ.
ಅವ್ರ ಮೇಲೆ ತುಂಬ ವಿಶ್ವಾಸ ಕೂಡ ಇದೆ, ನಮಗೆ ನಂಬಿಕೆ ವಿಶ್ವಾಸ ಇದೆ. ಒಬ್ಬ ಮನೆಯವ್ರ ಥರ, ನಮ್ಮ ಮನೆ ಯಜಮಾನರ ಥರ.
ಬಿಡಿ ಹೋಗಿದ್ದೀರಾ?
ಹಾಗಾಗಿ ಖಂಡಿತವಾಗ್ಲೂ ನಮ್ಮೆಲ್ಲರ ಬೆಂಬಲ ಇದೆ ಅಂತಕ್ಕಂಥ ಮಾತನ್ನ
ಹಾಂ ಹಾಂ
ಖಂಡಿತ ಸರ್.
ಏನು ಕಾಡಪ್ಪ ಮರ ಹಚ್ಚಿರಪ್ಪ ಎಲ್ಲರೂ ಹಾಂ ಇನ್ನೂ
ನಮ್ಮೆಲ್ಲ ನಮಸ್ತೆ ಸರ್.
ಹಾಂ.
ಖಂಡಿತ.
ಹಾಂ.
ಯಾವ ಕೋರ್ಟಲ್ಲಿ? ಯಾವ ಕೋರ್ಟಲ್ಲಿ?
ಸುಭಾಷ್.
ಹೌದಾ?
ಅವ್ರು ಬರೋದು ಈಗ ನಾವು ಈಗ ಟೆಂತ್ ಮೂವತ್ತ್ನಾಲ್ಕು, ನೈನ್ತಿಂದ ಪಾಸ್ ಆಗಿಲ್ಲ.
ಹಾಂ ಹಾಂ ಅಲ್ಲ ಇದು. ಸೊ ದಯವಿಟ್ಟು ಏನು ಅನ್ಸೋ ವೋಟ್ ಮಾಡಬೇಕು. ನಾನು ಅವ್ರ ಪರವಾಗಿ ವೋಟ್ ಮಾಡೋಕ್ಕೆ ಕೇಳಕ್ಕೆ ಬಂದಿದ್ದೀನಿ ಶಾಸಕರಾಗಿ. ಪಕ್ಷ ನಮ್ಗೆ ಜವಾಬ್ದಾರಿ ಕೊಟ್ಟಿದೆ. ಸೊ ಅದು ಜವಾಬ್ದಾರಿ ಕೊಟ್ಟಿದ್ದಾದ್ಮೇಲೆ ವೋಟ್ ಕಮ್ಮಿ ಬಂತು ಅಂದರೆ ನೆಕ್ಸ್ಟ್ ಸೋಮವಾರದಿಂದ ಕಾಯ್ತಾ ಇರ್ತೀನಿ. Okay, thank you.
ಉಳಿದಿದ್ದೆಲ್ಲ ನಾವೇ.
Okay, ನನ್ನ ಕಡೆಯಿಂದ ಏನು ಬೇಕು ನಿಮಗೆ? ಹಾಂ. ಹಾಂ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.